ಛೇ, ಸಾಕಾಯ್ತ್ರಪ್ಪ, ಸಾಕ್ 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 ಹೋಯ್ತ್ರಪ್ಪ. ಈ ನಮ್ಮ ನಾಗೇಂದ್ರಪ್ಪನ ಸಾವ್ಕಾರ ಕೈತಳ ಕೆಲಸ ಮಾಡಿ ಸಾಕಾಗಿ ಹೋಗ್ಯದ. ನಾಗೇಂದ್ರಪ್ಪನ ಸಾವ್ಕಾರ ಕೈತಳ ಕೆಲಸ ಮಾಡೋದು ಒಂದ, ಈ ಊರ್ ಮಲ್ಕವೈ ಗುಡ್ಡ ಕಲ್ ಹೊರೋದು ಒಂದ. ಮಾಸ್ತರ, ಬ್ಯಾಸತ್ತು ನಾಗೇಂದ್ರಪ್ಪನ ಸಾವ್ಕಾರ ಬಿಟ್ಟು ಎಲ್ಲರೂ ಹೋಗ್ಬೇಕಂತೇಳಿ ಸೋಲಾರ್ದ ಕೆಲ್ಸಕ್ಕೆ ಹೋಗಿದ್ನಪ್ಪ. ಹಾ, ಮತ್ತ ನಮ್ಮ ನಾಗೇಂದ್ರಪ್ಪ ಸಾವ್ಕಾರ ಮತ್ತ ಕರ್ಶನ, ಲೇ ಶೆಟ್ಟಿ ನೀ ಮಾಡ್ಬಾ, ಲೇ ಶೆಟ್ಟಿ ನೀ ಮಾಡ್ಬಾ ಅಂತ ಹೇಳಿ. ಧನ್ಯರ ತಪ್ಪು ತಿಳ್ಕೊಬೇಡ್ರಿಯಪ್ಪ, ಕಾರ್ಕುನಿ ಕೆಲಸ ಅಂತದ್ರಾಗ್ರಿ ಅಪ್ಪ. ಧರ್ಮವಂತ ತನ್ನ 2 ಎಕರೆ ಜಮೀನ ನಮ್ಮ ಊರ್ ಮಕ್ಳು ಸಾಲಿ ಕಲಿತು ಶಾಣಿ ಆಗ್ಲಿ ಅಂತ ತಿಳ್ಕೊಂಡು ದಾನ ಕುಡಿಯಕತ್ತನ್ರಿಯಪ್ಪ, ದಾನ. ಆ 2 ಎಕರೆ ಜಮೀನಿನ ಮ್ಯಾಲ ನಮ್ಮ ನಾಗೇಂದ್ರಪ್ಪ ಸಾವ್ಕಾರದ ಕೆಟ್ಟ ದೃಷ್ಟಿ ಬಿದ್ದೈತ್ರಿಯಪ್ಪ, ಕೆಟ್ಟ ದೃಷ್ಟಿ. ಅಂತದ್ರಾಗ ಆ ಗರುಡ ಅದಾನಲ್ರಿ ಧರ್ಮವಂತನ ಅಳಿಯ, ಹುಲಿ ಇದ್ದಂಗ್ರಿಯಪ್ಪ, ಹುಲಿ. ಅವನಿಗೆ ಧರ್ಮವಂತಗ ನಮ್ಮ ನಾಗೇಂದ್ರ ಸಾವ್ಕಾರ್ಗನು ಯುದ್ಧ ಹತ್ತು. ಸಾಕ್ಷಾತ್ ಶ್ರೀರಾಮಚಂದ್ರಗ ರಾವಣಗ ಯುದ್ಧ ಹತ್ತದಂಗ್ರಿ ಅಪ್ಪ. ನಮ್ ಕೆಲಸ ಏನ್ರಿ ಅಪ್ಪ, ನಿಂತು ನೋಡಿ ಮಜಾ ಮಾಡೋದ್ರಪ್ಪ ಅಟ್ಟೆ. ಮಾಸ್ತರ, ಈ ಕಡೆ ಈ ಕಡೆ ಜೀವನನ ಭಾಳ ಬ್ಯಾಸರ ಆಗ್ಯದಪ್ಪ. ಬ್ಯಾಸರ ಬ್ಯಾಸರ ಆಗ್ಯದೋಯಪ್ಪ. ನನಗ ಒಂದು ಹೆಣ್ತಿತ್ತಪ್ಪ, ಹೆಣ್ತಿ. ಮಾಸ್ತರ್, ಬಂಗಾರ ತುಕುಡಿ ಓಯಪ್ಪ, ಬಂಗಾರ ತುಕುಡಿ. ಏನ್ ಮಾಡೋದು ಬರ್ರಿ, ದೇವ್ರ ಚಲೋ ಮಂದಿಗೆ ಒಯ್ದು ಇದ್ದು ನಮ್ಮಂತವ್ರನ್ನ ಗುದ್ದಾಡ್ಕೋತ ಕುಂದ್ರಿ ಅಂತೇಳಿ ಬಿಟ್ಟು ಹೋಯ್ತಾನ್ರಿ ಅಪ್ಪ. ಗರ್ತಿ ಗಂಗವ್ವ ಇದ್ದಳ್ರಿಯಪ್ಪ, ಅದ್ ಗರ್ತಿ ಗಂಗವ್ವ. ನೆನಪಾಯ್ತಂದ್ರ ನೆನಪಾಯ್ತಂದ್ರ ಮೈ ಎಲ್ಲ ಜುಮ್ ಅಂತದ್ರಿಯಪ್ಪ.
ರಾತ್ರಿ ಬೆಳತನ ನಿದ್ದೆ ಹತ್ತಂಗಿಲ್ರಪ್ಪ. ಆಕಿ ನೆನಪು ಬಂತು ನಿದ್ದೆ ಗಣ್ಣಾಗ ಎಷ್ಟೋ ಸಲ ತಿಳ್ಮಡಿಟ್ಟ ಅವರ್ ತಕ ನಡ್ಕೋತೋಗಿನ್ರಿಯಪ್ಪ. ರಾತ್ರಿ ಬಂಗಾರ ತುಕುಡಿತ್ರಪ್ಪ, ಬಂಗಾರ ತುಕುಡಿ. ದಿನ ಪ್ರತಿ ರಾತ್ರಿ ಕನಸ್ನಾಗ ಬರ್ತಾಳ, ಕಾಡ್ತಾಳ, ಕನಸ್ನಾಗ ಬರ್ತಾಳ, ಕಾಡೇ ಕಾಡ್ತಾಳ, ಕಾಡೇ ಕಾಡ್ತಾಳ, ಕಾಡೇ ಕಾಡ್ತಾಳ. ಆಕಿ ಕನಸು ಬರ್ಲಾರ್ದು ರಾತ್ರಿನೇ ಇಲ್ರಿ ಅಪ್ಪ. ಕನಸ ಕನಸೇ ಬೀಳ್ತದ್ರಪ್ಪ. ಆಹಾ, ಏನು ಕನಸು ಬೀಳ್ತದ್ರಪ್ಪ ರಾತ್ರಿ. ಆಹಾ.
ಕಿಟಕಿ ನೋಡತೀನಿ ಕಿಟಕಿಯಾಗ ಮನೆಯ ಪಂಜರಕ್ಕೆ ಸಿಗುವಲ್ಲಿ ನನ್ನ ಕೈಯಾಗ. ಮದುವೆಯ ನನಗ ನನ್ನ ನೋಡಿ ನಗ್ತೀನಿ ಮಚ್ಚಲರ ಹೊಳೆಯ ಮುತ್ತ ಮುಗಿನ್ಯಾಗ ಇಟ್ಟಿದ್ದೀನಿ ನನ್ನ.
ಕಟ್ಟ್ಯಾರ
ಮನೆಯ ಪಂಜರಕ್ಕೆ ಸಿಗುವಲ್ಲಿ ನನ್ನ ಕೈಯಾಗ. 2 ವರ್ಷ ಆಗೈತಿ ಹಚ್ಚಿ ನೋಡಿ. ಮನೆಯ ಚಿಕ್ಕದುಂಬಿ ಗರ್ಭಿಣಿಯ ಮಾಡೀನಿ.
ಕಣ್ಣ ಕೆಸದ ನಿಮ್ಮಪ್ಪ ಸಿಟ್ಟಿನ ನೋಡ್ತಾನ, ಯಾರೋ ಏನೋ ಹೋಗಲ ಬರ್ತಿನ ಸಂಶಯ ಮಾಡ್ಯಾನ. ಬಂದ ಬಾರ ಮಂಡ್ಯಾಗ ಕಿಟಕಿ ನೋಡಬೇಡ ಕಿಟಕಿಯಾಗ, ಮಗ್ಗಲ ಮನೆಯ ಬಜರಂಗಿ ಸಿಕ್ಕಲಿ ನನ್ನ ಕೈಯಾಗ. ನನ್ನ ನೋಡಿ ನಗತಿ ಬಾಗಿಲದಾಗ, ಕತ್ತಲದಾಗ ಮರೆಯೋ ಮುತ್ತ ಮಗಿನ್ಯಾಗ ಇಟ್ಟಿ ನತ್ತ, ನಿನ್ನ ಮ್ಯಾಗ ಬಿತ್ತ ನನ್ನ ಚಿತ್ತ. ಅಯ್ಯೋ ಹೌದಾ ಉಳಿದ್ಯೋ ಯಪ್ಪ. ಅಯ್ಯೋ ಹೌದಾ ಹೊಟ್ಟೆಗ ತುಪ್ಪ.
ಯಪ್ಪ, ಎಲ್ಲಿ ಹೋದಳ್ರಿ?
ಇರ್ಲಿ, ಈ ಹೆಂಡತಿ ಕನಸಿನೊಳಗ ನಾ ಎಲ್ಲಿ ಬಂದೀನಿ, ಎಲ್ಲಿ ಹೊಂಟೀನಿ ಅಂತ ಮರ್ತ ಬಿಟ್ಟಿನ್ರಿ ಅಪ್ಪ. ಹಾ, ನಮ್ಮ ನಾಗೇಂದ್ರಪ್ಪ ಸಾವ್ಕಾರ ಹೇಳ್ಯಾರ ಏನಂತ, ಧರ್ಮಣ್ಣ ಧರ್ಮವಂತಗ ಹೋಗಿ ಪಟ್ಟನೆ ಕರ್ಕೊಂಬ ಅಂತ ಹೇಳ್ಯಾರ.
ರಿಪೇರಿ ಮಾಡೋರು ಬಂದ.
ಹಾ, ಹೇಳಿದ್ರು ನಾವೇನು ಬರಂಗ್ ಕಾಣಿಸಂಗಿಲ್ಲ. ಹೋಗಿ ಏನಿದ್ದಿದ್ದು ಸಮಾಚಾರ ನಾಗೇಂದ್ರಪ್ಪ ಸಾವ್ಕಾರಿ ಮುಟ್ಟಿಸ್ಲೇಬೇಕು. ಬರ್ತೀನ್ರಿ ಅಪ್ಪ, ಇನ್ ಬಲ್ರಿ.